ಎಲ್ಲರಿಗೆ ನಮಸ್ಕಾರ. ಈ ವಾರದಲ್ಲಿ ವೀಡಿಯೋ ಬಿಡೋಕ್ಕೆ ಆಗಲಿಲ್ಲ ನನಗೆ, ಯಾಕಂತಂದರೆ ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಇತ್ತು. ಹಬ್ಬ ಅಲ್ವಾ, ದಸರಾ ಹಬ್ಬ ಸೀಸನ್, ನವರಾತ್ರಿ ಸ್ಟಾರ್ಟ್ ಆದಮೇಲೆ ಫುಲ್ಲು ಬ್ಯುಸಿ ಆಗಿಬಿಟ್ಟೆ ನಾನು. ಒಂದು ಸೆಕೆಂಡ್ ಕೂಡ ಅಂದರೆ ಹಿಂಗೆ ಊಟ ಮಾಡೋಕ್ಕೂ ಟೈಮ್ ಸಿಗ್ಲಾರ್ದಂಗೆ ಆಗಿಬಿಟ್ಟಿದೆ. ನವರಾತ್ರಿ ಅಲ್ವಾ, ನವರಾತ್ರಿದಾಗ ಡೈಲಿ ಪೂಜೆಗಳು ಮಾಡ್ತಾರೆ. ಡೈಲಿ ಒಂದು ಒಂಥರ ಡ್ರೆಸ್ಸಸ್ಸು, ಸ್ಯಾರೀಸು ಡೈಲಿ ಒಂದು ವೇರ್ ಮಾಡ್ತಾರೆ, ಹಾಕ್ಕೊತಾರೆ. ಸೊ ಒಂದು ಎಲ್ಲ ಹೊಸದೇ ಬೇಕನ್ನೋರು ಕೆಲವೊಂದು ಜನ ಇದ್ದಾರೆ. ತುಂಬ ಪ್ರಾಬ್ಲಮ್ ಆಯಿತು. ಹೆಮ್ಮಿಂಗ್ ಮಾಡೋರ್ನೂ ಇಲ್ಲ ಸದ್ಯಕ್ಕೆ. ಒಂದು ಹುಡುಗನ ತೊಗೊಂಡಿದ್ದೀನಿ ಫುಲ್ ಟೈಮ್ಗೆ. ಅವನು ಅಲ್ಲಿ ಕೂತ್ಕೊಂಡು ಮಾಡ್ತಾಯಿದ್ದಾನೆ ನೋಡಿರಿ, ನನ್ನ ಪಕ್ಕದಲ್ಲೇ ಕೂತ್ಕೊಂಡಿದ್ದಾನೆ. ಇನ್ನು ವರ್ಕ್ಶಾಪು ನಾನು ಮೇಲೆ ಮಾಡಿದ್ದೀನಿ, ನಮ್ಮ ಬಿಲ್ಡಿಂಗ್ ಮೇಲೆ ಸೆಕೆಂಡ್ ಫ್ಲೋರಲ್ಲಿ ವರ್ಕ್ಶಾಪ್ ಮಾಡಿದ್ನಲ್ಲ, ನಿಮ್ಗೆ ಗೊತ್ತಾಯ್ತಲ್ಲ. ಅದು ತೋರ್ಸೋಕ್ಕೂ ಟೈಮ್ ಸಾಲ್ತಾಯಿಲ್ಲ ನನಗೆ, ಸಿಗ್ತಾಯಿಲ್ಲ, ಒಟ್ಟು ಟೈಮೇ ಸಿಗ್ತಾಯಿಲ್ಲ. ಬೆಳಗ್ಗೆಲ್ಲ ಎದ್ಬಿಟ್ಟು ಕಟಿಂಗ್ ಮಾಡಿಕೊಂಡು ಅವರಿಗೆ ಇಬ್ಬರಿಗೂ ಸೇರಿ ಒಂದು ಹತ್ತರಿಂದ ಹನ್ನೆರಡು ಪೀಸು ಕಟಿಂಗ್ ಕೊಡೇಬೇಕು. ಎಲ್ಲ ಲೈನಿಂಗ್ ಪೀಸ್ಗಳೆಲ್ಲ ಡಬಲ್ಲು ಆಗುತ್ತೆ ಕೆಲಸ. ಇಪ್ಪತ್ನಾಲ್ಕು ಇಪ್ಪತ್ತೈದು ಪೀಸ್ ಅಂತೂ ಕಟ್ಲೆ ಕಟಿಂಗ್ ಮಾಡಲೇಬೇಕಾಗುತ್ತೆ. ಮತ್ತು ಆಮೇಲೆ ಕಸ್ಟಮರ್ ನೋಡಿಕೊಂಡು ಮತ್ತು ಇನ್ನು ಆಲ್ಟ್ರೇಷನ್ಸ್, ಅದರಲ್ಲಿ ಬೇರೆ ಆಲ್ಟ್ರೇಷನ್ಸು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಮ್ಮಷ್ಟು ನಮ್ಮನ್ನಷ್ಟು ಕೀಳಾಗಿ ನೋಡಿದ್ರೆ ಗೊತ್ತಾ, ಅದೊಂದು ಕಷ್ಟನೇ ಐತೆ. ಯಾಕಂದರೆ ಸ್ವಲ್ಪ ಬ್ಯುಸಿನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗುತ್ತೆ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಅಲ್ಟ್ರೇಷನ್ಸ್ ಬರ್ತಾ ಇರ್ತವೆ ಸ್ವಲ್ಪ, ಅಂದರೆ ಜಾಸ್ತಿ ಬರೋಲ್ಲ, ಬಟ್ ಲೂಸು ಟೈಟ್ ಅಂತೂ ಕಾಮನ್ ಎಲ್ಲ ಟೈಲರ್ಗೂ ಬರೋದೆ. ಇವಾಗ ನಾನು ಅದರಲ್ಲಿ ಸ್ವಲ್ಪ ನೋಡಿರಿ, ಸಂಡೇ ದಿನ ಒಂದು ಸ್ಪೆಷಲಾಗಿ ವರ್ಕ್ ಮಾಡಿಸಿದ್ದೆ, ಸಂಡೇ ಮಾತ್ರ ಮಾಡಿಸಿದ್ದೆ ನಾನು. ಇಷ್ಟು ಬ್ಯುಸಿನಲ್ಲಿ ಕೂಡ ಈ ಲೆಹಂಗಾ ಬ್ಲೌಸು ಸ್ಟಿಚ್ ಮಾಡಿಸಿದ್ದೀನಿ. ಒಂದು ಹದಿನ ಹನ್ನೆರಡು ಪೀಸ್ ಕಟ್ ಮಾಡಿದ್ದೆ ನಾನು. ಒಂದು ಸ್ಯಾರಿ ತೊಗೊಂಡು ಸ್ಯಾರಿ ಫುಲ್ಲು ಕೆಳಗಡೆ ಸ್ಟಿಚ್ ಹಾಕಿದ್ದಾರೆ, ಲೆಹಂಗಾ ಬ್ಲೌಸೇ ಅದು, ಆ ಥರ ಕಾಣಿಸ್ತಾ ಇದೆ ನಿಮಗೆ. ಯಾಕಂದರೆ ಫ್ರಿಲ್ಸು ಕರೆಕ್ಟಾಗಿ ಇರಬೇಕನ್ನೋದಕ್ಕೆ ಬಾರ್ಡ್ರಲ್ಲಿ ಒಂದು ಸ್ಟಿಚ್ ಹಾಕಿದ್ದಾರೆ. ಒಂದು ಸೀರೆನಲ್ಲಿ ನಾನು ಆರು ಲೆಹಂಗಾ ಕಟ್ ಮಾಡಿದ್ದೆ, ಸಿಕ್ಸ್ ಪೀಸಸ್ಸು, ಒಂದು ಸೀರೆಗೆ ಆರು ಆಗಿದ್ದಾವೆ. ಅದು ಎಷ್ಟಂತಂದರೆ ಒಂದು ಆರು, ಅದೇ ಒಂದು ವರ್ಷಲಿಂದ ಆರು ವರ್ಷ ಒಳಗಡೆ ಮಕ್ಕಳಿಗಂತ ಕಟ್ ಮಾಡಿದ್ದೀನಿ ನಾನು. ಸೈಜ್ ವೈಸು ಎರಡೆರಡು ಮೀಟ್ರ್ ಕಟ್ ಮಾಡಿದ್ದೀನಿ. ಈ ಥರ ಒಂದು ಸಂಡೇ ಒಂದು ಸ್ಪೆಷಲ್ ವರ್ಕೇ ಮಾಡಿಸಿದ್ದೀನಿ. ಅದಕ್ಕೆ ಟೋಟಲಿ ನಂದು ಟೈಮ್ ಇಲ್ಲ ಅಂತ ಅನ್ನೋದು. ಹೊರಗಡೆ ಡಿಸ್ಪ್ಲೇ ಮಾಡೋಕೆ ಒಂದು ಏನನ್ನ ಕಟ್ಟಬೇಕಲ್ಲ ಡಿಸ್ಪ್ಲೇಗೆ, ನಾನೇನೋ ದಾರ ಕಟ್ಟಿ ಹಾಕಿದ್ದೆ, ಅದು ನಮ್ಮ ಯಜಮಾನ್ರಿಗೆ ನಮ್ಮ ಮಕ್ ನನ್ನ ಮಗನಿಗೆ ಇಷ್ಟ ಆಗಿಲ್ಲ. ಸೊ ಅವ್ರೊಂದು ಪೈಪ್ ತಂದು ಕೊಟ್ಟು ಪೈಪ್ನ ಹಿಡಿದು ಜೇ ವೈರ್ ಹಾಕಿ ಅದರೇನೋ ಕಟ್ತಾಯಿದ್ರು. ಏನನ್ನ ಮಾಡಲಿ ಬಿಡು ಅವರಂತ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತಾಯಿದ್ದೆ. ಇನ್ನು ಇವತ್ತು ಕರೆಂಟ್ ಬೇರೆ ಹೋಗಿತ್ತು, ತುಂಬ ಕರೆಂಟು ತೆಗಿತಾಯಿದ್ದಾರೆ, ಯಾಕೆ ಗೊತ್ತಿಲ್ಲ, ವರ್ಜ್ ಅದರ ಕೂಡ ಗೊತ್ತಿಲ್ಲ. ಬಟ್ ಒಂದು ಟೂ ತ್ರೀ ಅವರ್ಸ್ ಕರೆಂಟ್ ಹೋಯಿತು. ಸೊ ಅದರಿಂದ ಕೂಡ ಸ್ವಲ್ಪ ವರ್ಕ್ ನಿಂತೋಯಿತು. ನೋಡಿರಿ, ಲೆಹಂಗಾ ಬ್ಲೌಸ್ ಈ ಥರ ಮಾಡಿದ್ದೀನಿ. ಸಂಡೇ ಸ್ಟಿಚ್ ಮಾಡಿದ್ದಾಯಿತು. ಶನಿವಾರ ದಿನ ನಾನು ಮಾರ್ಕೆಟ್ಗೆ ಹೋಗಿ ಈ ಥರ ಲೇಸ್ಗಳು ತಂದಿದ್ದೆ.
ತುಂಬ ಚೆನ್ನಾಗಿದೆ ಲೇಸ್ ಅದು ನೋಡಿರಿ ಈ ಥರ. ಯಾಕಂದರೆ ಸ್ಟಿಚಿಂಗ್ ಮಾಡೋದಂದ್ರೆ ತುಂಬ ಲೇಟ್ ಆಗುತ್ತೆ. ಲೇಸ್ ಆದರೆ ಹಿಂಗೆ ಹಾಕ್ಬಿಟ್ಟು ನಾವು ಸ್ಟಿಚ್ ಮಾಡೋದು. ಏನೋ ಒಂದು ಸೈಡ್ ಬಿಸ್ನೆಸ್ ಮಾಡೋಣ ಅಂತ ಒಂದು ಬಂದಿದೆ. ನಾನು ಕೇಳಿದ್ನಲ್ಲ, ಎಷ್ಟೋ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಲೆಹಂಗಾ ಬ್ಲೌಸ್ ತುಂಬ ಇಷ್ಟ ನನಗೆ, ಅದು ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ ಅಂತ. ಸಂಡೇ ದಿನ ಒಂದು ಹನ್ನೆರಡು ಪೀಸ್ ಮಾತ್ರ ರೆಡಿ ಆಗಿದ್ದಾವೆ, ಆಲ್ರೆಡಿ ಫುಲ್ ರೆಡಿ ಆಯಿತು. ಆಮೇಲೆ ಮತ್ತೆ ಸಾರಿ ಫಾಲ್ಸು ಜಿಗ್ಜಾಗು ಹೆಮ್ಮಿಂಗು ಒಂದು ಕೆಲಸ ಇಲ್ಲ ಬಿಡಿ, ಒಂದು ಅಷ್ಟು ಕೆಲಸ ಆಗ್ತಾಯಿದೆ. ಒಟ್ಟಾರೆ ಒಂದು ಹುಡುಗ ಮಾತ್ರ ಸಿಕ್ಕಿದ್ದಾನೆ ಈಗ ಹೆಮ್ಮಿಂಗ್ ಮಾಡೋಕ್ಕೆ. ಅದೇನೋ ಗೊತ್ತಿಲ್ಲ, ಯಾರು ಎಷ್ಟು ಜನ ಜೊತೆಗೆ ಇರ್ತಾರೋ ಎಲ್ಲರೂ ನಾನು ಹಿಡ್ಕೊಂಡೇ ಹೇಳ್ತಾ ಇದ್ದೀನಿ ನಾನು, ಯಾವಾಗಲೂ ನಮ್ಮ ಜೊತೆಗೆ ಇವ್ರು ಇರ್ತಾರೆ ಅಂತ ಅಂದ್ಕೊಳ್ಳೋದು ಮಾತ್ರ ಸುಳ್ಳು. ನಾವು ಎಷ್ಟೇ ಒಳ್ಳೆಯವರಾದ್ರೂ ಎಲ್ಲೋ ಒಂದಲ್ಲಿ ಮಿಸ್ಟೇಕು ಬಂದೇ ಬರುತ್ತೆ, ಮನಸ್ಪರ್ಧೆಗಳು ಬಂದೇ ಬರ್ತವೆ. ಸೊ ಆ ಥರ ಅಂದರೆ ಏನೋ ಗೊತ್ತಿಲ್ಲ, ಒಟ್ಟಾರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲನೋ ಏನೋ ಲೇಡೀಸ್ ಆದರೆ ಹೋದರು, ಎಲ್ಲ ಜೆಂಟ್ಸೇ ಬಂದುಬಿಟ್ರು ನನ್ನ ಹತ್ರ ಇವಾಗ. ಇನ್ನು ಅವರವರು ಅವ್ರು ಬ್ಯುಸಿ ಇದ್ದಾರೆ ಅವ್ರ ಲೈಫಲ್ಲಿ ಅವ್ರು, ಅಂದರೆ ಎಲ್ಲರೂ ಅಂಗಡಿಗಳು ಅದು ಇದು ತೊಗೊಂಡಿದ್ದಾರೆ, ಓಕೆ, ಅದು ಅವ್ರ ಲೈಫು. ಬಟ್ ನಮ್ಮದು ಯಾವತ್ತೂ ಕೂಡ ನಾವೇ ನಮ್ಮ ಜೊತೆಗೆ ಇವರೇ ಇರ್ತಾರೆ ಅಂದ್ಕೊಳ್ಳೋದು ಮಾತ್ರ ಸುಳ್ಳು, ಅಂದ್ಕೋಬಾರ್ದು ಆ ಥರ. ನನಗಾದರೆ ಇದು ಗೊತ್ತಾಗಿದೆ. ಎಷ್ಟೋ ಜನ ಈಗ ನಾನು ಮಾಡ ಈಗ ರನ್ನಿಂಗ್ ಮಾಡೋಕ್ಕೆ ನಾನು ಹೆಚ್ಚು ಕಡಿಮೆ ರನ್ನಿಂಗ್ ಕಂಟಿನ್ಯೂ ರನ್ನಿಂಗ್ ಅಂದರೆ ಇಪ್ಪತ್ತು ವರ್ಷದಿಂದ ಕಂಟಿನ್ಯೂ ರನ್ನಿಂಗ್ ಇದೆ. ಯಾಕಂದರೆ ಆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಸ್ವಲ್ಪ ಕಷ್ಟ ಆಗ್ತಿತ್ತು ಬಿಸ್ನೆಸ್ ರನ್ನಿಂಗ್ ಮಾಡೋದು. ಸೊ ಆದಮೇಲೆ ಮತ್ತು ಮಕ್ಕಳು ಸ್ಕೂಲ್ಗೆ ಹೋಗಿ ಕಾಲೇಜಿಗೆ ಹೋಗೋವರೆಗೆ, ಅಂದರೆ ಸ್ಕೂಲು ಕೈ ಬಿಡೋವರೆಗೆ ಒಂದು ಹತ್ತು ವರ್ಷ ಆ ಕಡೆ ಈ ಕಡೆ ಆಯಿತು. ಆಮೇಲೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಂದ್ರೆ ಕಂಟಿನ್ಯೂ ನಡೆದದ ಕೆಲಸ. ಸೊ ಈ ಥರ ಈಗ ಜೆಂಟ್ಸು <clears throat> ಬಂದಿದ್ದಾರೆ ಮೇಲೆ. ಅವರು ಬಂದ ಮೇಲೆ ಯಾರು ಕೂಡ ಟೈಲರ್ ಫಸ್ಟಲ್ಲೇ ಸೆಟ್ಟಿಂಗ್ ಆಗೋಲ್ಲ, ಸ್ವಲ್ಪ ನಿಧಾನ ನಿಧಾನನೇ ಸೆಟ್ಟಿಂಗ್ ಆಗೋದು. ಯಾಕಂದ್ರೆ ಫಸ್ಟ್ ಬಂದಮೇಲೆ ನಮ್ಮ ಕಟ್ಟಿಂಗು, ಅವ್ರ ಸ್ಟಿಚಿಂಗು, ಕಸ್ಟಮರ್ದು ಬಾಡಿದು ಸ್ವಲ್ಪ ಲೂಸು ಸ್ವಲ್ಪ ಟೈಟ್ ಅನ್ನೋದು ಎಲ್ಲ ಕಾಮನೇ. ಸೊ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾ ಇರಬೇಕು, ಪೇಷನ್ಸ್ ಇರಬೇಕು. ಈ ಫೀಲ್ಡಲ್ಲಿ ಮೇನ್ ಪೇಷನ್ಸ್ ಇರಬೇಕು, ಪೇಷನ್ಸ್ ಇಲ್ಲಾಂದರೆ ಕಷ್ಟ. ಈಗ ಲೇಡೀಸು ಇಬ್ಬರು ಲೇಡೀಸ್ ಇದ್ರಲ್ಲ, ಅವ್ರವ್ರ ಶಾಪುಗಳು ಅದೇ ಆಯಿತು. ಅವರು ಶಾಪ ಒಬ್ಬರಂತೂ ಶಾಪ್ ಓಪನ್ ಮಾಡಿದರೆ ಸಾರಿ ಬಿಸ್ನೆಸ್ ಅಂತ, ಇನ್ನೊಬ್ಬರ ಬಗ್ಗೆ ನನಗೆ ಗೊತ್ತಿಲ್ಲ. ಇನ್ನು ಎಮ್ಮಿಂಗ್ ಮಾಡೋರು ಅಂತಂದರೆ ಮನೇಲಿ ಮಾಡೋವಾಗ ಹೆಮ್ಮಿಂಗ್ಗಳು ಪ್ರಾಬ್ಲಮ್ ಏನಾಗುತ್ತೆ ನಾನು ಹೇಳ್ತೀನಿ ನೋಡಿರಿ. ನಾವು ಅರ್ಜೆಂಟಿಗೆ ಒಂದು ನಾ ಒಂದು ನಾಲ್ಕು ಒಂದು ಹತ್ತು ಪೀಸ್ ಕೊಟ್ಟಿರ್ತೀವಿ, ಒಂದು ಅವ್ರು ನಾಲ್ಕು ಕಳಿಸಿರ್ತಾರೆ, ನಾಲ್ಕು ಅವ್ರ ಹತ್ರನೇ ಇರ್ತವೆ. ಆ ನಾಲ್ಕು ಮತ್ತೆ ತೊಗೊಂಬರೋದು ದೂರದಲ್ಲಿರ್ತಾರೆ, ಬರೋಕೆ ಹೋಗೋಕ್ಕೆ ಪ್ರಾಬ್ಲಮ್ ಆಗ್ತಾಯಿರುತ್ತೆ. ಈ ಥರ ಕೆಲವೊಂದು ಇರೇ ಇರ್ತವೆ. ಯಾಕಂದರೆ ಟೈಮ್ ಕೊಡೋಲ್ಲ, ಟೈಮ್ಗೆ ಇವ್ರು ಬಂದಾಗ ಕಸ್ಟಮರ್ ಬಂದಾಗ ಅವ್ರು ತಂದು ಕೊಡೋಲ್ಲ. ಸ್ಟಿಚಿಂಗೇನೋ ಬೇಗನೆ ಮಾಡಿಸ್ಬಿಡ್ಬೋದು, ಬಟ್ ಹೆಮ್ಮಿಂಗು ಫಿನಿಶಿಂಗ್ ಇರುತ್ತೆ ನೋಡು, ಅದು ತುಂಬ ಕಷ್ಟ. ಯಾಕಂದರೆ ಅಲ್ಲೇ ಕೂತ್ಕೊಂಡು ಮಾಡೋರಿಗೆ ನಾವು ಪೇಮೆಂಟ್ ಕೊಡೋಕ್ಕೂ ಆಗೋಲ್ಲ, ಮನೆಗೆ ಕೊಟ್ಟರೆ ಅವ್ರು ಟೈಮ್ ಕೊಡೋಲ್ಲ, ತುಂಬ ರಿಸ್ಕು ನಿಜವಾಗ್ಲೂ. ಅಂದರೆ ನಾನು ಅನಿಸ್ತದೆ ಒಂದೊಂದು ಸರ್ತಿ ಅಪ್ಪ ಅನ್ನಿಸ್ತದೆ, ಏನಕ್ಕಪ್ಪ ಅನ್ನಿಸ್ತದೆ, ಬಟ್ ಓಕೆ ಮಾಡಲೇಬೇಕು. ಎಷ್ಟು ನಮ್ಗೆ ಇಷ್ಟವಾದ ಫೀಲ್ಡಲ್ಲಿ ನಾವು ಎಷ್ಟು ಕಷ್ಟ ಬಂದ್ರೂ ತಡ್ಕೊಳ್ಬೇಕು ಅಂತ ಅನಿಸ್ತಿರ್ತದೆ. ಆದರೆ ಒಂದೊಂದು ಸರ್ತಿ ಬೇಜಾರು ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಈ ಥರ ವರ್ಕ್ ನಡೆದೈತೆ ನಂದು. ಇನ್ನು ಮ್ಯಾಕ್ಸಿಮಮ್ ಸಾರಿ ಫಾಲ್ಸ್ಗಳು ಮನೆಗೆ ಕೊಟ್ಟರೆ ಎಲ್ಲೆಲ್ಲೋ ಒಂದೊಂದು ಸ್ಟಿಚ್ಚು ಪರ್ಫೆಕ್ಟಾಗಿ ಮಾಡೋರಂತೂ ಕಡಿಮೆನೇ ಸಿಗ್ತಾರೆ, ಪರ್ಫೆಕ್ಟ್ ಮಾಡೋರಂತೂ ಸಿಗಲ್ಲ. ಯಾಕಂದರೆ ನಾನು ನೋಡಿದ್ದೀನಿ, ತುಂಬ ಜನನ ಅಬ್ಸರ್ವ್ ಮಾಡಿದ್ದೀನಿ. ಉಕ್ಸಂದಲ್ಲಿರುತ್ತೆ, ಅದು ಕಾಜ ಒಂದಲ್ಲಿರುತ್ತೆ, ಹೆಮ್ಮಿಂಗಿಗೆ ಇಷ್ಟಿಷ್ಟು ದೂರ ಹೆಮ್ಮಿಂಗ್ ಇರುತ್ತೆ. ಮತ್ತು ಉಕ್ಸು ಹಾಕಿ ಒಂದೇ ಸರ್ತಿ ವೇರ್ ಬ್ಲೌಸ್ ಹಾಕೊಂಡ್ಮೇಲೆ ಉಕ್ಸುಗಳು ಬಿಚ್ಚೋಗ್ತವೆ. ಈ ಥರ ಮನೆಗೆ ಕೊಟ್ಟಿದ ಮೇಲೆ ಇದೇ ಥರ ಪ್ರಾಬ್ಲಮ್ಸ್ ಆಗೋದು. ಇನ್ನು ಫಾಲ್ಸ್ಗಳಂತೂ ಒಂದು ಸಾರಿ ಫಾಲು ಸಾರಿ ಉಟ್ಕೊಂಡ್ರೆ ಎರಡನೇ ಸರ್ತಿ ಫಾಲೆಲ್ಲ ಬಿಚ್ಕೊಂಡಿರುತ್ತೆ. ಈ ಥರ ಮಾಡ್ತಾರೆ ಕೆಲಸಗಳು. ಯಾಕಂದರೆ ಪರ್ಫೆಕ್ಟ್ ಅನ್ನೋದೇ ಬರಲ್ಲ ಮನೆಗೆ ಕೊಟ್ಟರೆ. ಹೋಗ್ಲಿ ಬಿಡು, ನಮ್ಮ ಹತ್ರ ಇಟ್ಕೊಂಡು ನಾವು ಕೆಲಸ ಮಾಡ್ಸೋಣ ಅಂದರೆ ಅವ್ರಿಗೆ ಸಂಬಳಗಳು ಕೊಡೋಕೆ ನಮ್ಮ ಕೈಲೂ ಆಗಲ್ಲ. ಯಾಕಂದರೆ ರೆಂಟು ಕಟ್ಟಬೇಕು, ಕರೆಂಟ್ ಬಿಲ್ಗಳು ಕಟ್ಕೋಬೇಕು, ಟೈಲರಿಗೆ ಕೊಟ್ಕೋಬೇಕು, ಲೈನಿಂಗು, ಫಾಲ್ಸು, ಥ್ರೆಡ್ಸು, ಕ್ಯಾನ್ವೆಸ್ ಇವೆಲ್ಲನೂ ಪರ್ಚೇಸಿಂಗ್ ಮಾಡಬೇಕು. ಇವೆಲ್ಲ ಕೊಂಡ್ಕೊಂಬರ್ಬೇಕು. ಯಾವುದೂ ಮನೇಲಿಂದ ಬರಲ್ಲಲ್ಲ. ಪ್ರತಿಯೊಂದು ಐಟಮ್ ಕೊಂಡ್ಕೊಬಂದು ಎಲ್ಲ ಮ್ಯಾನೇಜ್ ಮಾಡಿ ನಮ್ಮ ಹತ್ರ ಬರೋದು ಉಳಿಯೋದು ಅಷ್ಟಕ್ಕೆ ಉಳಿತೆ. ಅವ್ರ ಟೈಲರ್ಗೆ ಎಷ್ಟು ಉಳಿತೆ, ನಮಗೂ ಅಷ್ಟೇ ಉಳಿತೆ. ನಾವೇನು ಓನರ್ ಅಂತಲೂ ಜಾಸ್ತಿ ಇರಲ್ಲ. ತುಂಬ ಇದೆ ಕಷ್ಟ ಬಟ್ ಈ ಫೀಲ್ಡಲ್ಲಿ. ಬಟ್ ಏನಕ್ಕಂದ್ರೆ ಕಷ್ಟ ಅಂದ್ಕೊಂಡ್ರೆ ಕೆಲಸ ಆಗಲ್ಲ ಅಂದ್ಕೊಂಡು ಸ ಇಷ್ಟಪಟ್ಟೆ ಕೆಲಸ ಮಾಡಬೇಕಾಗುತ್ತೆ. ನಾನು ಯಾವತ್ತೂ ಕೂಡ ನಾನು ಬೇಸರ ಅಂದ್ಕೊಂಡಿಲ್ಲ ಈ ಕೆಲಸನ. ಬಟ್ ಇವೆಲ್ಲ ಈ ಜನಗಳ ವ್ಯವಹಾರಗಳು ನೋಡಿದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ ನನಗೆ ಕೂಡ. ಈ ಮನೆಗೆ ಕೊಟ್ಟರೆ ಫಿನಿಶಿಂಗ್ ಇರಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರಲ್ಲ. ನಾನು ಸ್ವಲ್ಪ ದಿನ ಮಧ್ಯ ಆ ಮಧ್ಯದಲ್ಲಿ ಸ್ವಲ್ಪ ಇವರಿಬ್ಬರು ಲೇಡೀಸ್ ಹೋಗೋಣ ಜೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಂತು ನನಗೆ. ಗ್ಯಾಪ್ ಬರೋಣ ಮನೆಗೆ ಕೊಟ್ಟು ನೋಡೋಣ ಬ್ಲೌಸಸ್ ಅಂತಂದು ಇಬ್ಬರು ಮೂವರು ಲೇಡೀಸಿಗೆ ಮನೆಗೆ ಕೊಟ್ಟು ನೋಡಿ, ನಿಮ್ಮ ಮನೆಯಲ್ಲೇ ಹೊಲ್ಕೊಂಬರಂತ. ಒಂದು ಚೂರು ಕೂಡ ಪರ್ಫೆಕ್ಟಾಗಿ ಬಂದಿಲ್ಲ ಬ್ಲೌಸು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಎಲ್ಲ ನನ್ನದೇ ಸ್ಟೋರಿ ಹೇಳ್ತಾ ಇದ್ದೀನಿ ನಾನು. ಕಟಿಂಗ್ ತೋರ್ಸೋಕೆ ಆಗ್ತಾಯಿಲ್ಲ. ಸೊ ಏನೋ ನಂದು ಆಗ್ತಾ ಇರೋದೇ ಸ್ಟೋ ನನ್ನ ಸಿಚುವೇಶನ್ ಇವತ್ತು ಹೆಂಗೆ ನಡೆದ ಅಂತ ಅದನ್ನೇ ಹೇಳೋಣ ಅಂತಲೇ ಹೇಳ್ತಾ ಇದ್ದೀನಿ ನಿಮಗೆ ನಾನು. ಒಂದು ಒಂದು ಬ್ಲೌಸೂ ಪರ್ಫೆಕ್ಟಾಗಿ ಬಂದಿಲ್ಲ. ಇನ್ನು ಸರಿ ಬಿಡಂತ ಜೆಂಟ್ಸ್ನ ಇಟ್ಕೊಂಡು ಕೆಲಸಕ್ಕೆ ಅವರು ಒಂದು ಇಬ್ಬರದಲ್ಲಿ ಒಬ್ಬ ಹುಡುಗ ಸ್ವಲ್ಪ ಪರ್ಫೆಕ್ಟಾಗಿಲ್ಲ. ಸೊ ಅವನು ಸ್ಲೀವ್ಸ್ ಎಕ್ಸ್ಟ್ರಾ ಕಟಿಂಗ್ ಹಿಂದಕ್ಕೆ ಹಾಕೋದು, ಅವ್ನು ಮುಂದಕ್ಕೆ ಹಾಕೋದು, ಅಯ್ಯೋ ಎಷ್ಟೋ ಪ್ರಾಬ್ಲಮ್ ಮಾಡಿಬಿಟ್ಟ. ಇನ್ನು ಎಲ್ಲ ಅವ್ರನ್ನ ಸರಿ ಮಾಡಿ ಅವ್ರಿಗೆ ಹೇಳಿ ಮಾಡಿ ಪ್ರತಿಯೊಂದು ಹೇಳ್ಬೇಕಾದ್ರೆ ಕಷ್ಟ. ಯಾಕಂದರೆ ನಾರ್ಮಲ್ ಮನೆಗೆ ಹೊಲಿಯೋರು ಸ್ವಲ್ಪ ರೇಟ್ ಕಡಿಮೆ ಇದ್ದಲ್ಲಿ ಏನಾಗುತ್ತೆ ಗೊತ್ತಾ, ಇಷ್ಟ ಕೊಟ್ಬಿಟ್ರೆ ತೊಗೊಂಡೋಗ್ಬಿಡ್ತಾರೆ. ಈ ಬುಟಿಕಲ್ಲಿ ಏನಾಗುತ್ತೆ ಅಂದರೆ ಪ್ರತಿಯೊಂದು ಫಿನಿಶಿಂಗ್ ಕೇಳ್ತಾರೆ. ಪಿನ್ ಟು ಪಿನ್ ಐರನ್ ಮಾಡಬೇಕು, ಎಲ್ಲೇ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಪ್ರಾಬ್ಲಮ್ ಆಗುತ್ತೆ. ಈ ಥರ ಆಗಿಬಿಟ್ಟು ತುಂಬಾ ಹಿಂಸೆ ಆಗ್ತಾಯಿದೆ. ಬಟ್ ಸೀಸನ್ ಆದ ಕಟಿಂಗ್ಗಳು ತೋರಿಸ್ತಾ ಇಲ್ಲ, ನಿಮ್ಗೇನು ಬೇಜಾರು ಮಾಡ್ಕೋಬೇಡ್ರಿ. ಕಟಿಂಗು ಏನಂದರೆ ಕಟಿಂಗ್ ತೋರಿಸಿದ್ರೆ ಸ್ಟಿಚಿಂಗು ತೋರಿಸು ಅಂತ ಹೇಳ್ತಾಯಿದ್ದಾರೆ ಕೆಲವೊಂದು ಜನ. ಆದರೆ ನಾನು ಸ್ಟಿಚಿಂಗ್ ಮಾಡೋಕೆ ಕೂತ್ಕೊಂಡ್ರೆ ಕಟಿಂಗ್ ಆಗಲ್ಲ ನನಗೆ. ನಾನು ಮೇನ್ ಮಾಡೋದೇ ಕಟಿಂಗಲ್ಲಿ. ಅದಕ್ಕೆ ಸ್ವಲ್ಪ ಮೋಟಿವೇಶ್ನಲ್ ವೀಡಿಯೋಸ್ ಅವು ಇವು ಮಾಡ್ತಾಯಿರ್ತೀನಿ. ಗೊತ್ತಿಲ್ಲ ಏನೇನು ಮಾಡಬೇಕು ಏನೇನಿಲ್ಲ, ಒಟ್ಟಾರೆ ಅವ್ರು ಕಟಿಂಗ್ ಕೊಡ್ಬೇಕು ಅನ್ನೋದು ಮೈಂಡಲ್ಲಿ ಉಟ್ಕೊಂಡು ಇನ್ನು ಅದ್ರ ಜೊತೆಗೆ ಸ್ಮಾಲ್ ಬಿಸ್ನೆಸ್ ಅಂತ ಲೆಹೆಂಗಾ ಬ್ಲೌಸ್ ಬಿಸ್ನೆಸ್ಸನ್ನು ಅದೊಂದು ಮಾಡ್ತಾಯಿದ್ದೀನಿ. ಕೆಲವೊಂದು ಪೀಸ್ ಒಂದು ಇಪ್ಪತ್ತೈದು ಪೀಸ್ವರೆಗೆ ಸ್ಟಿಚಿಂಗ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಮತ್ತು ಕಾಟನ್ ಸ್ಯಾರೀಸ್ನು ತಂದಿದ್ದೀನಿ, ಗದ್ವಾಲ ಕಾಟನ್ ಸ್ಯಾರೀಸ್ ತಂದಿದ್ದೀನಿ. ಮೊನ್ನೆ ಸಂಡೇ ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋದಾಗ ಅಲ್ಲಿ ಮಾರ್ಕೆಟ್ಗೆ ಹೋಗಿ ಹಂಗೆ ಸೀರೆ ತೊಗೊಂಬಂದೆ. ನಾನು ಸ್ಯಾರಿನಲ್ಲೇ ಕಟ್ ಮಾಡಿ ಸೀರೆನಲ್ಲೇ ಕಟ್ ಮಾಡಿ ಮಾಡೋಣ ಅಂತ ಒಂದು ನಂದಿದು.
ಎರಡು ಸೈಡು ಬಾರ್ಡ್ರ್ ತಂದೀನಿ, ನೋಡಿ ತೋರಿಸ್ತೀನಿ ಅದನ್ನು ಕಟಿಂಗ್ ಮಾಡಿ. ಚಿಕ್ಕ ಮಕ್ಕಳಂತ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಒಂದು ವರ್ಷಲಿಂತ. ನನಗೇನೋ ಒಂಥರ ಮಾಡಬೇಕಂದ್ರೆ ಭಾಳ ಖುಷಿ ಅದು ಚಿಕ್ಕ ಮಕ್ಕಳು ಲೆಹೆಂಗಾ ಬ್ಲೌಸ್ ಅಂದರೆ. ಅದು ಒಂಥರ ಮಾಡ್ತಾಯಿದ್ದೀನಿ, ನೋಡೋಣ ಎಲ್ಲಿವರೆಗೆ ಸಕ್ಸಸ್ ಬರುತ್ತೋ ಗೊತ್ತಿಲ್ಲ. ನಾನು ತೋರಿಸ್ತೀನಿ ನಿಮಗೆ, ಕಟಿಂಗ್ ಕೂಡ ತೋರಿಸ್ತೀನಿ. ಚಿಕ್ಕ ಮಕ್ಕಳದ್ದು ಲೆಹೆಂಗಾ ಬ್ಲೌಸ್ ಯಾವ ಥರ ಕಟ್ ಮಾಡೀನಿ, ಎಷ್ಟು ಸೈಜ್ ಕಟ್ ಮಾಡಿದ್ದೀನಿ, ಒಂದು ಸೀರೆನಲ್ಲಿ ಎಷ್ಟಾಗಿದ್ದಾವೆ ಅನ್ನೋದು ಕೂಡ ತೋರಿಸ್ತೀನಿ ನಾನು. ನೋಡೋಣ ಎಲ್ಲಿವರೆಗೂ ಆಗುತ್ತೋ. ನಿಮ್ಮ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನಾನೆಲ್ಲ ಕಥೆನೇ ಹೇಳ್ತಾ ಇದ್ದೀನಿ ಇವತ್ತು. ಅಂದರೆ ಪ್ರಾಬ್ಲಮ್ಸ್ ಹೇಳ್ತಾ ಇದ್ದೀನಿ, ಈ ಥರ ಟೈಲರ್ಸ್ಲಿಂತ ಪ್ರಾಬ್ಲಮ್ಮು, ಕಸ್ಟಮರ್ಲಿಂತ ಪ್ರಾಬ್ಲಮ್ಮು. ನಿನ್ನೆ ಏನಾಗಿತ್ತು ಗೊತ್ತಾ, ಸ್ವಲ್ಪ ಒಂಚೂರು ವರ್ಕ್ ಎಲ್ಲ ಚೆನ್ನಾಗಿದೆ, ಅವ್ರು ತುಂಬ ವರ್ಷದಿಂದ ಕಸ್ಟಮರ್ ನನಗೆ. ಸೊ ಸ್ವಲ್ಪ ವರ್ಕು ಸ್ಟಿಚಿಂಗ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು, ಸ್ವಲ್ಪ ಹಾರ್ಮೋಲಲ್ಲಿ ಸ್ವಲ್ಪ ಒಂದು ಸೆಕೆಂಡ್ ಒಂದು ಐದು ನಿಮಿಷ ಕೂಡ ಆಗಿಲ್ಲ ಅದು ರಿಪೇರ್ ಮಾಡೋಕ್ಕೆ. ಬಟ್ ಅಯ್ಯೋ ಅವ್ರು ಎಷ್ಟು ಮಾತು ಹೇಳಿದ್ರು ಗೊತ್ತಾ, ಅಯ್ಯೋ ನಿಮ್ಮ ಫಿನಿಶಿಂಗ್ ಸರಿ ಇಲ್ಲ, ನಿಮ್ದು ಹಂಗಿಲ್ಲ ಹಿಂಗಿಲ್ಲ, ಇನ್ನೊಂದು ಸರ್ತಿ ಕೊಡಲೇಬಾರ್ದು ನಿಮ್ಗೆ ಹಂಗೆ ಹಿಂಗೆ ಅಂತ. ಬಟ್ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಅವ್ರು ಹಂಗಂದ್ರೆ ನಾನು ಸ ಯಾಕಂದ್ರೆ ಆಚೆಕ್ನವ್ರು ಕೋಪ ಮಾಡ್ಕೊಂಡು ನಾವು ಸೈಲೆಂಟ್ ಆಗಿಬಿಡ್ಬೇಕು ಅಷ್ಟೇ, ಅದು ಸೊಲ್ಯೂಷನ್ ಬೇರೆ ಇಲ್ಲ. ಯಾಕಂದ್ರೆ ನಾವು ವಾದ ಮಾಡೋಕೆ ನಿಂತೀವಿ ಅಂದರೆ ಇನ್ನು ಜಗಳಗಳು ಆಗ್ತಾವೆ. ಸೊ ಆ ಥರ ಆಗಿತ್ತು. ಇನ್ನೊಂದು ಇನ್ಸ್ಟೆಂಟ್ ಇವತ್ತು ಇವತ್ತು ನಾನು ವೀಡಿಯೋ ಅಂದರೆ ವೀಡಿಯೋ ಮಾಡ್ದಾದ್ಮೇಲೆ ಬಂದಿತ್ತು. ನಾನು ವೀಡಿಯೋ ಈಗ ವಾಯ್ಸ್ ಡಬ್ಬಿಂಗ್ ಮಾಡ್ತಾಯಿದ್ನಲ್ಲ ಇದ್ರ ಮೊದಲೇ ಮೊನ್ನೆ ಒಂದು ಸಲ ಫಾಲ್ ಹಾಕ್ಬೇಕಾದ್ರೆ ಸ್ವಲ್ಪ ಉದ್ದ ಉದ್ದಕ್ಕೆ ಹಾಕಿ ರಿಂಕಲ್ಸ್ ರಿಂಕಲ್ಸ್ ಹಾಕಿದ್ರು, ಮನೆಗೆ ಕೊಟ್ಟಿದ್ರೆ ಆ ಥರ ಮಾಡ್ಕೊಬಂದಿದ್ರು. ಆ ಕಸ್ಟಮರ್ ನನ್ನ ಮೇಲೆ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಎಗರಾಡಿ ಅಯ್ಯೋ ಜಗಳ ಮಾ ಅವರು ಸುಮಾರು ಒಂದು ಹದಿಮೂರು ವರ್ಷದಿಂದ ನನ್ನ ರೆಗ್ಯುಲರ್ ಕಸ್ಟಮರ್. ಸೊ ನೀನು ಕೊಡಲೇಬಾರ್ದು ಅಂದ್ಕೊಂಡು ಹೋಗಿದ್ರು. ಮತ್ತೆ ಇವತ್ತು ಬಂದು ಅದನ್ನೇ ಮತ್ತೆ ಕೊಟ್ಟೋಗಿದ್ದಾರೆ. ಯಾಕಂದರೆ ನಮ್ಮಂಥವ್ರು ಸಿಗಲ್ಲ, ಬಟ್ ಅವರಿಗೆ ನಾವು ಮಾಡೋ ಮಿಸ್ಟೇಕ್ಸ್ ಅಲ್ಲ, ನಮ್ಮ ಜೊತೆಗಿದ್ದವ್ರು ಮಾಡೋ ಮಿಸ್ಟೇಕ್ಸ್ ಆಗ್ತಿರ್ತವೆ. ಒಳ್ಳೆ ಟೈಲರು ಬುದ್ಧಿವಂತರು ಯಾವತ್ತೂ ಕೂಡ ಕೆಟ್ಟಗೂ ಕೆಟ್ಟದು ಮಾಡೋಕ್ಕೆ ಹೋಗೋದಿಲ್ಲ, ಬಟ್ ಆಗ್ತಿರ್ತವೆ ಕೆಲವೊಂದು ಟೈಮಲ್ಲಿ ಆಗ್ತಿದ್ದಾವೆ, ಏನೂ ಮಾಡೋಕ್ಕಾಗಲ್ಲ. ಸೊ ಆ ಕಸ್ಟಮರ್ಗೆ ಇನ್ನೊಂದು ಏನು ಗೊತ್ತಾ, ಆ ಕಸ್ಟಮರ್ಗೆ ಸ್ವಲ್ಪ ರೇಟು ನಾನು ಕಡಿಮೆ ಮಾಡಿಲ್ಲ, ನಾನು ನಾನು ರೀಸ್ನಬಲ್ ರೇಟೇ ಹಾಕ್ತೀನಿ, ಯಾರಿಗೂ ಜಾಸ್ತಿ ರೇಟ್ ಹಾಕೋಕೆ ಹೋಗಲ್ಲ. ಬಟ್ ರೀಸ್ನಬಲ್ ರೇಟ್ ಹಾಕಿರೋದು ಕೂಡ ಒಂದು ಕಡಿಮೆ ಮಾಡು ಕಡಿಮೆ ಮಾಡಿದ್ರೆ ನಾನು ಕಡಿಮೆ ಮಾಡಲ್ಲಮ್ಮ, ನನಗೆ ಆಗಲ್ಲ ಅಂತ ಹೇಳಿದ್ದು ನೋಡು. ಆ ರೇಟು ಕಡಿಮೆ ಮಾಡ್ಲಾರ್ದ ಸಲುವಾಗಿನೇ ಅವ್ರ ಕೋಪ ಬಂದಿರೋದು ಅಷ್ಟೇ, ಅದು ಬಿಟ್ಟರೆ ಮತ್ತೆ ಇನ್ನೊಂದು ಇಲ್ಲನೇ ಇಲ್ಲ ಅಲ್ಲಿ. ಇವತ್ತೆಲ್ಲನೂ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಏನು ಬೇಜಾರು ಮಾಡ್ಕೊತಿರೋ, ಅಯ್ಯೋ ಇದೇನು ಅಕ್ಕ ಅಮ್ಮ ಕತೆ ಹೇಳ್ತಾರೆ ಅನ್ಕೊಬೇಡ್ರಿ. ನಾನು ಇದ್ದಿದ್ದು ನನ್ನ ಲೈಫಲ್ಲಿ ಏನು ಆಗ್ತಾಯಿದ್ದು ನಾನು ಅದನ್ನೇ ಹೇಳ್ತಾಯಿದ್ದೀನಿ ನಿಮಗೆ. ಸ್ವಲ್ಪ ರೇಟ್ ಅವರು ಒಂದು ನೂರು ಐವತ್ತು ಎರಡು ನೂರು ಕಡಿಮೆ ಮಾಡಿ ತೊಗೊಂಡಿದ್ರೆ ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ನೋಡಲ್ಲ ಅವರು. ನಾನು ರೇಟು ಫಿಕ್ಸ್ ಅಂತ ಹೇಳಿದ್ದೀನಿ ನೋಡು, ಆವಾಗ ಅವ್ರ ಕೋಪ ಬಂದೈತೆ. ಆ ರೇಟು ಬಗ್ಗೆನೇ ಅದೆಲ್ಲ ತಂದು ತೋರಿಸೋದು, ಏನು ಸ್ಟಿಚಿಂಗ್ ಮಾಡಿದ್ರ, ಎಷ್ಟು ಇದು ಮಾಡಿದ್ರ, ಇಷ್ಟು ವರ್ಷಲಿಂದ ಹೊಲ್ದಿದ್ದು ಹೋಯ್ತು, ಒಂದು ನೂರು ರೂಪಾಯಿ ಕಡಿಮೆ ಮಾಡ್ಲಾರ ಸಲುವಾಗಿ ಸ್ಟಿಚಿಂಗ್ನಲ್ಲಿ ಪ್ರಾಬ್ಲಮ್ ಇದೆ ಅದಿದೆ ಅಂತ ತೋರಿಸ್ತಾರೆ. ನಿಜವಾಗ್ಲೂ ಚೆನ್ನಾಗಿ ಹೊಲಿದ್ರೆ ಕೂಡ ರೇಟ್ ಕಡಿಮೆ ಮಾಡಿ ಕೆಲವೊಂದು ಜನ ಬಾರ್ಗನಿಂಗ್ ಮಾಡ್ತಾರಲ್ಲ, ಅವ್ರಿಗೇನಾಗುತ್ತೆ ಗೊತ್ತಾ, ಸ್ವಲ್ಪ ರೇಟ್ ರೀಸ್ನಬಲ್ ಒಂದು ಐದು ರೂಪಾಯಿ ಕಡಿಮೆ ಮಾಡಿದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಕಡಿಮೆ ಮಾಡಿದ್ರೆ ಅವ್ರು ಮತ್ತೆ ತಿರುಗಿ ಬರೋಲ್ಲ. ನಾವೇನಾದರೂ ಕಡಿಮೆ ಮಾಡ್ಲಾರ್ದ ಕೊಟ್ಟು ತೊಗೊಂಡು ಕೊಟ್ಟಿವಿ ಅಂತಂದ್ರೆಗನ ಖಂಡಿತ ಬಂದೇ ಬರ್ತಾರೆ. ಬಂದುಬಿಟ್ಟು ಅದಕ್ಕೆ ಹಿಂಗೆ ಮಾಡಿದ್ರೆ, ಇದು ಹಂಗೆ ಮಾಡಿದ್ರೆ, ಅಯ್ಯೋ ನನ್ನ ಬ್ಲೌಸೆಲ್ಲ ಹಾಳು ಮಾಡಿದ್ರೆ, ನನ್ನ ಬ್ಲೌಸ ನಾಶನ ಆಗಿಬಿಡು ಮಾಡಿದ್ರೆ ಏನು, ಅಯ್ಯೋ ಅವ್ರು ಏನೇನು ಮಾತಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ಸೊ ಇದೆಲ್ಲ ರಾಮಾಯಣ ಬೇಡ ಬೇಡ, ಹತ್ತು ರೂಪಾಯಿ ಜಾಸ್ತಿ ಹೋದ್ರೆ ಪರವಾಗಿಲ್ಲ ಅಂತಂದು ಒಂದು ಹುಡುಗನ ತೊಗೊಂಡಿದ್ದೀನಿ. ನೋಡಿ ನನ್ನ ಜೊತೆ ಕುಂತು ಅವನು ಮಾಡ್ತಾಯಿದ್ದಾನೆ ವರ್ಕು. ಮನೆಗೆ ಫಾಲ್ ಕೊಡೋದು, ಸ್ಯಾರಿನಲ್ಲಿ ಏನೋ ಡ್ಯಾಮೇಜ್ ಅನ್ನೋದು, ಅದಕ್ಕೇನೋ ಆಯಿಲ್ ಹಚ್ಚೋದು, ಏನೇನೋ ಅಯ್ಯೋ ಒಂದು ಕತೆ ಇಲ್ಲ. ಅದು ಅವು ಈ ಥರ ಪ್ರಾಬ್ಲಮ್ ಆಗುತ್ತೆ, ಹತ್ತು ರೂಪಾಯಿ ಜಾಸ್ತಿ ಹೋದರೆ ಪರವಾಗಿಲ್ಲ ಅಂತ ನನ್ನ ಜೊತೆಗೆ ಒಂದು ಹುಡುಗನ ಇಟ್ಕೊಂಡು ಮೇಲೆ ಆ ಹುಡುಗರು ಇಬ್ಬರು ಸ್ಟಿಚಿಂಗ್ ಮಾಡ್ತಾಯಿದ್ದಾರೆ ವರ್ಕ್ಶಾಪಲ್ಲಿ. ನನ್ನ ಜೊತೆಗೆ ಇವನೊಬ್ಬನಿದ್ದಾನೆ. ಮೂರು ಜನ ಆದರು ಇವಾಗ ಸದ್ಯಕ್ಕೆ. ನೋಡೋಣ ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ. ಆದರೆ ಕಸ್ಟಮರ್ ಹತ್ರ ಮಾತ್ರ ಬಾರ್ಗನಿಂಗ್ ಯಾರಾದರೂ ಕಸ್ಟಮರ್ ಮಾಡ್ತಾರೋ ಅವ್ರ ಹತ್ರ ಸ್ವಲ್ಪ ರಿಸ್ಕೇ ಇರುತ್ತೆ. ಸ್ವಲ್ಪ ನಿಮಗೂ ನೀವು ಆಲ್ರೆಡಿ ಈ ಫೀಲ್ಡ್ನಾಗಿದ್ದು ಕಸ್ಟಮರ್ನ ಅಟೆಂಡ್ ಮಾಡ್ತಾಯಿದ್ರೆ ನಿಮಗೆಲ್ಲ ನಾನು ಹೇಳೋದೆಲ್ಲ ನಿಜ ಅನ್ನಿಸ್ತದೆ. ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ.